ಮತ್ತು ಇದು 33 ಅಡಿ ಸರ್ಕಾರಿ ನಕ್ಷೆ ರೋಡು. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ 3 ಎಕರೆ 18 ಗುಂಟೆ ಜಾಗ ಬಂದಿದೆ. ಎದುರು ಕಾಣಿಸ್ತಾ ಇರೋದು ಬೆಂಗಳೂರವ್ರು ತಗೊಂಡಿರೋ ಎರಡು ಫಾರ್ಮ್ ಹೌಸು. ಅದೊಂದು ಫಾರ್ಮ್ ಹೌಸು, ಇದೊಂದು ಫಾರ್ಮ್ ಹೌಸ್. ಇಲ್ಲೆಲ್ಲ ಅಕ್ಕಪಕ್ಕ ಮನೆ ಕಟ್ಕೊಂಡು ವಾಸವಾಗಿದ್ದಾರೆ. 3 ಎಕರೆ 18 ಗುಂಟೆ ಇದೇ ರೋಡಿಗೆ ಬಂದಿದೆ. ಇದೆ 3 ಎಕರೆ 18 ಗುಂಟೆ. ರೋಡ್ಗೆ ನಿಮಗೆ ಒಂದು 60 ಅಡಿ ಬರ್ತದೆ. ಹೋಯ್ತಾ ಹೋಯ್ತಾ ಹಿಂದೆ ಅಗಲಾಗುತ್ತೆ ಜಾಗ. ಸುತ್ತ ಫೆನ್ಸ್ ಆಗಿದೆ. Clear documents, pure red soil. Road East face ಇದೆ, ಜಮೀನು ವೆಸ್ಟ್ ಫೇಸ್ಗಿದೆ. 3 ಎಕರೆ 18 ಗುಂಟೆ, ಒಂದೇ ಬೌಂಡ್ರಿ. ಒಂದು 20 ಹಳೆ ತೆಂಗಿನ ಮರಗಳಿವೆ. ಈ ಜಾಗದಿಂದ 300ರಿಂದ 400 ಮೀಟ್ರಲ್ಲಿ ಸಿಂಸ ರಿವರ್ ಇದೆ ನೋಡಿ. ವಿಶಾಲವಾಗೈತೆ ಜಾಗ, ಒಂದೇ ಪ್ಲಾಟ್ ಆಗೈತೆ. ನಾಲ್ಕು ಮೂಲೆ ಅಂದರೆ ಫ್ರಂಟು ಕಿರ್ದ, ಹಿಂದೆ ವಿಶಾಲವಾಗೈತೆ. Pure red soil, boundary fix ಆಗಿ ಸುತ್ತ ಫೆನ್ಸ್ ಆಗಿದೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗೆ ಇದೆ. ಕನಕಪುರ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಜಾಗಕ್ಕೆ 2.5 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 80 ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ 35 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ನೀರಾವರಿ ಬೆಲ್ಟ್ ಇರುವಂಥ ಜಾಗ. ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ ಬೆಂಗಳೂರವರೆಲ್ಲ. ತೋಟಗಳೇ ಎಲ್ಲ ದೊಡ್ಡ ದೊಡ್ಡ ತೋಟ ಮಾಡಿದ್ದಾರೆ, ಎಸ್ಟೇಟ್ ಮಾಡಿದ್ದಾರೆ. ಅಕ್ಕಪಕ್ಕ ಎಲ್ಲ ನೋಡಿ ವ್ಯವಸಾಯ ಮಾಡಿದ್ದಾರೆ ಎಲ್ಲ ತೋಟಗಳು. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.